ತಮ್ಮ ತಮ್ಮ ಭಾಷಾ ರಾಜಕೀಯ ಭಾಷೆನಾಗ ಬೇಕಾದ ಮಾತಾಡ್ಲಿ ಬಿಟ್ಟು ನಾಲಾಯಕ ಗಿಲಾಯಕ ಅನ್ನೋದು ಬಹಳ ಘೋರ ತಪ್ಪು. ಇದು ರಾಘವೇಂದ್ರ ಅವರು ಬಹಳ ತಿಳ್ಕೋಬೇಕು. ಇದು ಚುನಾವಣೆ ಕಾವು, ಇಲ್ಲಿ ನಡೆಯುವಂತದ್ದು ಚುನಾವಣೆ ಕಾವು. ಆ- ಆ ವಿಜಯೇಂದ್ರ ತಿಳ್ಕೋಬೇಕು. ಅಂತದ್ರೊಳಗೆ ಇದು ಇಂಥ ಮಾತು ಮಾತಾಡಬಾರ್ದು. ಅವರು ಅವರು ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡ್ಬೇಕು. ಇಲ್ಲಕಂದ್ರೆ ಇದು ಬೇರೆ ಕಡೆ ಟರ್ನ್ ತಗುವಂತ ಪರಿಸ್ಥಿತಿ ಅವ್ರು ನಿರ್ಮಾಣ ಮಾಡ್ಬಾರ್ದು ನಿರ್ಮಾಣಿಸಬಾರ್ದು. ದಯಮಾಡಿ ಕೇಳ್ತೀನಿ ನಾನು. ನಾನು ಏನ್ ಹೇಳ್ದಂದ್ರೆ, ಸಂತೋಷ್ ಲಾಡ್ ಅವರು ಯಾರಿಗಾದ್ರೂ ಬೈಬೇಕಂದ್ರೆ ಶ್ರೀ ಅಂತಾರೆ, ಸನ್ಮಾನ್ಯ ಅಂತಾರೆ, ಹಿರಿಯರ್ ಅಂತಾರೆ, ಗುರುಜಿ ಅಂತಾರೆ, ಹಿಂಗ್ ಹೇಳಿ ಬೈತಾರ ಅವರು. ಬಿಟ್ಟು ಯಾರು ನೇರವಾಗಿ ಬೈದಿಲ್ಲ ಅವರು. ನೀವು ಯಾವ್ದೋ ಭಾಷೆ ನೋಡ್ರಿ, ಅವರು ಹಿರಿಯರಿಗೆ ಹಿರಿಯರ್ ಸ್ಟೈಲ್ನಾಗ ಬೈತಾರ ಅವರು. ಅವ್ರು ಬೈದಕ್ಕೆಲ್ಲ ಅವ್ರಿಗೂ ಬೈದು ಅವ್ರಿಗೂ ನೀವು ಹೋಗಿ ಹೋಗ್ ಮಾಡಿ. ಆದ್ರೆ ನೀವು ನಾಲಾಯಕ್ ಅನ್ನೋದು ಒಂದು ಕೀಳು ಮಟ್ಟದ ರಾಜಕೀಯ ಇದು. ಇದು ಒಂದು ಕಾರ್ಮಿಕ ಮಂತ್ರಿ ಅಂದ್ರ ಬಡ ಮಂತ್ರಿ ಅವರು, ಕಾರ್ಮಿಕರಂದ್ರ ಬಡವರ ಮಂತ್ರಿ ಅವರು. ಅಂತವ್ರಿಗೆ ನೀವು ಈ ತರ ಮಾತಾಡ್ತೀರಂದ್ರೆ ನಾಚಿಕೆಗೇಡು ಅನ್ಬೇಕು ನಾವು, ನಾಚಿಕೆಗೇಡು. ಆದ್ರೆ ಅಶರ್ ಅಂದ್ರೆ ನಾವ್ ಇನ್ನೂ ಬ- ಇಷ್ಟಕ್ಕೆ ಬಿಡೋದಿಲ್ಲ. ನಾವು ರಾಜ್ಯಾದ್ಯಂತ ಈ ಹೋರಾಟ ಮಾಡ್ತೀವಿ, ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟ ಮರಾಠ ಸಮಾಜದ ಮುಖಂಡಗೆ ಅಂದಿದ್ದು ಬಿಟ್ರೆ ಯಾವುದೋ ಪಕ್ಷಕ್ಕೆ ಸಂಬಂಧ ಇಲ್ಲ.